Hi, hello friends, welcome back to my channel My Dream Girl ಭಾಗ 56. ತಾರಕ್ ಮನೆಗೆ ತಲುಪಿದಾಗ ಗಾರ್ಡನ್ನಲ್ಲಿ ಅಮ್ಮಮ್ಮ, ಅಜ್ಜಿ ಮತ್ತು ಅಜ್ಜ ಅವರಿಗೆ ತೀವ್ರ ತೊಂದರೆ ನೀಡಿ ಸಾಕಪ್ಪ ಸಾಕು ಎನ್ನುವಂತೆ ಮಾಡುತ್ತಿದ್ದ ಮುದ್ದಾದ ಕ್ಯೂಟಿ ಗಂಭೀರವಾಗಿ ತೊಡಗಿಸಿಕೊಂಡಿದ್ದಳು. ತಾರಕ್ ಕಾರ್ ಅವರ ಕಾಂಪೌಂಡಿಗೆ ಪ್ರವೇಶಿಸುತ್ತಿದ್ದಂತೆ ಡ್ಯಾಡಿ ಎಂದು ಕೂಗುತ್ತಾ ತಾರಕ್ ಕಡೆಗೆ ಓಡಿದಳು. ಕಾರ್ನಿಂದ ಇಳಿಯುತ್ತಿದ್ದ ತಾರಕ್ ಎದುರಿಗೆ ಬಂದ ಕ್ಯೂಟಿಯನ್ನು ಎತ್ತಿಕೊಂಡು ಮುತ್ತುಗಳನ್ನು ನೀಡುತ್ತಾ ಮೇಲೆ ಹೆಗ್ಗರಿಸಿದಾಗ ಕಿಲಕಿಲ ನಗುತ್ತಾ ಮಿಸ್ you daddy ಎಂದು ಮುದ್ದಾಗಿ ಹೇಳಿದಳು ಕ್ಯೂಟಿ. ಕ್ಯೂಟಿಗೆ ಮುತ್ತಿಡುತ್ತಾ me too miss you angel, how was your ಎಂದು ತುಟಿ ತಿರುಗಿಸುತ್ತಾ ಬೋರಿಂಗ್ ಡ್ಯಾಡಿ, ನೀನು ಇರಲಿಲ್ವಲ್ಲ ಎಂದಳು. ಅದಕ್ಕೆ ಆ ಮೂವರು ಹಿರಿಯರು ಬಾಯಿ ತೆರೆದು ಅಲ್ಲೇ ಕೆಳಗೆ ಕುಸಿದು ಬೋರಿಂಗ್? ಇಷ್ಟೊತ್ತಿನವರೆಗೆ ನಮಗೆ ಗ್ಯಾಲಕ್ಸಿ ತೋರಿಸಿ ಈಗ ಬೋರಿಂಗ್ ಅಂತೀಯಾ ಎಂದು ಅಳುಮುಖ ಮಾಡಿಕೊಂಡರು. ಅದನ್ನು ನೋಡಿ ತಾರಕ್ ನಗುತ್ತಾ ಏನು ಡ್ಯಾಡಿ, ನನ್ನ ಏಂಜಲ್ ನಿಮಗೆ ಏನಾದರೂ ತೊಂದರೆ ಕೊಟ್ಟಳಾ ಅಂದ. ತೊಂದರೆ ಅಂತ ಸಣ್ಣದಾಗಿ ಕೇಳ್ತೀಯಾ ಏನು? ಅದು ಮಾಡದ ತುಂಟ ಕೆಲಸ ಇಲ್ಲ. ಬೆಳಿಗ್ಗೆಯಿಂದ ನಮ್ಮನ್ನು ಏಕಾಗ್ರತೆಯಿಂದ ಓಡಿಸುತ್ತಲೇ ಇದ್ದಾಳೆ. ಈ ಓಟವನ್ನೇ ಒಲಿಂಪಿಕ್ಸ್ನಲ್ಲಿ ಓಡಿದ್ದರೆ ನಮ್ಮ ದೇಶಕ್ಕೆ ಖಂಡಿತ ಗೋಲ್ಡ್ ಮೆಡಲ್ ಬರುತ್ತಿತ್ತು ಎಂದರು ಕೌಸಲ್ಯ. ಹೌದಾ ಏಂಜಲ್, ಅಜ್ಜಿ ಅವರಿಗೆ ತೊಂದರೆ ಕೊಟ್ಟೆಯಾ ಎಂದು ಕೇಳಿದ ತಾರಕ್. ಹುಪ್ಸ್, ನಾನು ತೊಂದರೆ ಕೊಡಲಿಲ್ಲ ಡ್ಯಾಡಿ, ಅವರು ಓಲ್ಡ್ ಪೀಪಲ್ ಅಲ್ವಾ, ಅವರಿಗೆ ನನ್ನ ಜೊತೆ ಆಡೋಕೆ ಎನರ್ಜಿ ಇರೋದಿಲ್ಲ ಅಲ್ವಾ ಎಂದಳು ಕ್ಯೂಟಿ. ಏಯ್ ರಾಕ್ಷಸಿ, ಯಾರು ಓಲ್ಡ್ ಪೀಪಲ್? ಇಷ್ಟೊತ್ತಿನವರೆಗೆ ನಮ್ಮನ್ನು PT Usha ಥರ ಓಡಿಸಿ ಈಗ ವೃದ್ಧರು ಅಂತೀಯಾ ಎಂದು ಕತ್ತರಿಸಿದರು ಕೌಸಲ್ಯ. ಡ್ಯಾಡಿ ನೋಡು, ಅಜ್ಜಿಗೆ ಕೋಪ ಬಂತು ಎಂದು ಕೂಗಿದಳು ಕ್ಯೂಟಿ. ಕ್ಯೂಟಿ ಹೇಳಿದಂತೆ ತಾರಕ್ ಕೂಡ ಅವಳನ್ನು ಎತ್ತಿಕೊಂಡು ಒಳಗೆ ಓಡಿದ. ಅವರ ಹಿಂದೆಯೇ ಮೂವರು ಹಿರಿಯರು ಓಡಿದರು. ತಾರಕ್ ಕ್ಯೂಟಿಯನ್ನು ಕರೆದುಕೊಂಡು ಅವರ ರೂಮಿಗೆ ಹೋಗುವಷ್ಟರಲ್ಲಿ ಸಾಯಿ ಕ್ಯಾನ್ವಾಸ್ ಚಾರ್ಟ್ ಹಾಕಿಕೊಂಡು ಏನು ಮಾಡುವುದೆಂದು ತೋಚದೆ ಹೊಸ ಡಿಸೈನ್ಗಳನ್ನು ಡ್ರಾ ಮಾಡುತ್ತಿದ್ದಳು. ಏನು ಮಾಡ್ತಾ ಇದ್ದೀಯಾ ಡಾರ್ಲಿಂಗ್ ಎಂದು ಸಾಯಿ ಹಿಂದಿನಿಂದ ಹೋಗಿ ಕೇಳಿದ ತಾರಕ್. ಹಠಾತ್ತನೆ ಕೇಳಿದ ಆ ಧ್ವನಿಗೆ ಹಿಂತಿರುಗಿ ಓ, ನೀನು ಯಾವಾಗ ಬಂದೆ ಎಂದಳು ಸಾಹಿತ್ಯ. ಹಾಂ, ಈಗಷ್ಟೇ. ಆದರೆ ಈಗ ನಿನಗೆ ಹೇಗಿದೆ ತಲೆನೋವು ಪೂರ್ತಿಯಾಗಿ ಕಡಿಮೆಯಾಗಿದೆಯೇ ಎಂದು ಹಣೆಯ ಮೇಲೆ ಕೈಯಿಟ್ಟು ಕೇಳಿದ ತಾರಕ್. ಕಡಿಮೆಯಾಗಿದೆ ತಾರಕ್, ನೀನು ಮೊದಲು ಹೋಗಿ ಫ್ರೆಶ್ ಆಗು ಹೋಗು ಎಂದು ಕ್ಯೂಟಿಯನ್ನು ಎತ್ತಿಕೊಂಡು.
ಇಷ್ಟೊತ್ತಿನವರೆಗೆ ರೂಮಿಗೆ ಬಾರದೆ ಏನು ಮಾಡುತ್ತಿದ್ದೆ ಅಂದ್ಲು. ಅಮ್ಮಮ್ಮ, ಅಜ್ಜಿ, ಅಜ್ಜ ಅವರ ಜೊತೆ ಆಡುತ್ತಿದ್ದೆ ಮಮ್ಮಿ ಅಂದ್ಲು ಕ್ಯೂಟಿ. ಆಟದಲ್ಲಿ ಬಿದ್ದರೆ ಫ್ರೆಶ್ ಆಗಬೇಕು ಎಂಬ ಮಾತು ನೆನಪಿರುವುದಿಲ್ಲ ಅಲ್ಲವೇ ಎಂದು ಡ್ರೆಸ್ ತೆಗೆದುಕೊಳ್ಳುತ್ತಿದ್ದಾಗ, ಡಾರ್ಲಿಂಗ್, ಏಂಜಲ್ಗೆ ನಾನು ಬಾತ್ ಮಾಡಿಸ್ತೀನಿ, ಹೀಗೆ ಕೊಡು ಎಂದು ಕ್ಯೂಟಿಯನ್ನು ಕರೆದುಕೊಂಡು ಹೋದ ತಾರಕ್. ಯಾಕೆ ತಾರಕ್, ನೀನು ಟಯರ್ಡ್ ಆಗಿರುತ್ತೀಯ ಅಲ್ವಾ, ನಾನು ನೋಡಿಕೊಳ್ಳುತ್ತೇನೆ ಎಂದು ಸಾಹಿತ್ಯ ಹೇಳುತ್ತಿದ್ದರೂ, ಪರವಾಗಿಲ್ಲ ಡಾರ್ಲಿಂಗ್, ನಾನು ಮಾಡಬಲ್ಲಷ್ಟು ನನ್ನ ಮಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ಕೆಲಸವನ್ನು ನಾನೇ ಮಾಡುತ್ತೇನೆ. ಪ್ಲೀಸ್ ಡಾರ್ಲಿಂಗ್, ಬೇಡ ಅನ್ನಬೇಡ ಎಂದು ಕ್ಯೂಟಿಯನ್ನು ಕರೆದುಕೊಂಡು ಹೋಗಿ ಬಾತ್ ಟಬ್ನಲ್ಲಿ ಇಳಿಸಿ ಬಿಸಿ ನೀರಿನ ಟ್ಯಾಪ್ ತೆರೆಯುತ್ತಾನೆ. ಶವರ್ ಜೆಲ್ನಿಂದ ಬಬಲ್ಸ್ ಮಾಡಿಕೊಂಡು ಒಬ್ಬರ ಮೇಲೊಬ್ಬರು ಫೋಮ್ ಎರಚಿಕೊಂಡು ಅರ್ಧ ಗಂಟೆಯಾದರೂ ಹೊರಗೆ ಬಾರದ ತಂದೆ ಮಗಳನ್ನು ಸಾಹಿಯ ಸಿಟ್ಟಿನ ನೋಟಗಳು ಡಿಸ್ಟರ್ಬ್ ಮಾಡುತ್ತವೆ. ಆ ನೋಟಗಳಿಗೆ ಅರ್ಥ ಮತ್ತೆ ಕ್ಯೂಟಿಗೆ ನೆಗಡಿ ಮಾಡುತ್ತದೆ ಎಂಬುದು ತಾರಕ್ಗೆ ಅರ್ಥವಾಗಿ ಕ್ಯೂಟಿಯನ್ನು ಬಾತ್ ಟಬ್ನಿಂದ ಹೊರಗೆ ತೆಗೆಯಲು ಪ್ರಯತ್ನಿಸಿದಾಗ, ಪ್ಲೀಸ್ ಡ್ಯಾಡಿ, ಇನ್ನೂ ಸ್ವಲ್ಪ ಅಂತಾಳೆ. ಕ್ಯೂಟಾಗಿ ಮುಖ ಮಾಡಿ ಕೇಳ್ಕೊತಾಳೆ ಕ್ಯೂಟಿ. ಈಗಲ್ಲ ಏಂಜಲ್, ನಾವು ಮತ್ತೆ ನಾಳೆ ಆಡೋಣ, ಮತ್ತೆ ನಿನಗೆ ಕೋಲ್ಡ್ ಆಗುತ್ತೆ ಎಂದು ಮೃದುವಾದ ಬೇಬಿ ಟವಲ್ ಸುತ್ತಿ ಹೊರಗೆ ಕರೆತಂದಾಗ, ನೋ ಡ್ಯಾಡಿ, ನನಗೆ ಈಗ ಆಡೋಕೆ ಆಗಲ್ಲ ಎಂದು ಹೇಳಿದಳು ಕ್ಯೂಟಿ. ಅಂದರೆ ಬರೋವರೆಗೂ ಅಲ್ಲೇ ಇರ್ತೀಯಾ ಎಂದು ಸಾಹಿ ಸ್ವಲ್ಪ ಕೋಪದಿಂದ ಕೇಳಿದಾಗ, ಡ್ಯಾಡಿ ಗುಡ್, ಮಮ್ಮಿ ಬ್ಯಾಡ್, ಯಾವಾಗಲೂ ಸಿಟ್ಟಾಗ್ತೀಯಾ. ಡ್ಯಾಡಿ ಗುಡ್, ಮಮ್ಮಿ ನಿನ್ನ ಜೊತೆ ಮಾತಾಡಲ್ಲ ನಾನು ಎಂದು ಮುದ್ದು ತುಟಿಯನ್ನು ತಿರುಗಿಸಿದಳು ಕ್ಯೂಟಿ. ಸರಿ, ನಾನು ಬ್ಯಾಡೆ, ಆದರೆ ಬಾ, ನಿನಗೆ ಡ್ರೆಸ್ ಹಾಕ್ತೀನಿ ಎಂದು ಕ್ಯೂಟಿಯನ್ನು ತಾರಕ್ ಕೈಗಳಿಂದ ತೆಗೆದುಕೊಂಡ ತಕ್ಷಣ ತಾರಕ್ ಕೆಳಗೆ ಫೋನ್ ಮಾಡಿ ಕ್ಯೂಟಿ ಡಿನ್ನರ್ ಮಾಡಿದ್ದಾಳಾ ಎಂದು ಕೇಳಿ ಮಾಡಿದ್ದಾಳೆ ಎಂದು ತಿಳಿದ ನಂತರ ತನಗಾಗಿ ಹಾಲು ಕಳುಹಿಸಲು ಹೇಳುತ್ತಾನೆ. ಏಂಜಲ್, ನಾನು ಫ್ರೆಶ್ ಆಗಿ ಬಂದ್ಬಿಡ್ತೀನಿ, ನೀನು ಗುಡ್ ಗರ್ಲ್ ಥರ ಹಾಲು ಕುಡಿಯಬೇಕು, ಓಕೆನಾ ಅಂದ. ಓಕೆ ಡ್ಯಾಡಿ ಅಂದ್ಲು. ಮೈ ಏಂಜಲ್ ಎಂದು ಕಿಸ್ ನೀಡಿ ವಾಶ್ರೂಮ್ಗೆ ಹೋಗುತ್ತಾನೆ ತಾರಕ್. ತಾರಕ್ ಫ್ರೆಶ್ ಆಗಿ ಬರುವಷ್ಟರಲ್ಲಿ ಕ್ಯೂಟಿ ಹಾಲು ಕೂಡ ಕುಡಿದು ನಿದ್ರಿಸುತ್ತಿದ್ದಳು. ಓಹ್, ಈಗಲೇ ನನ್ನ ಏಂಜಲ್ ನಿದ್ರೆ ಮಾಡಿಬಿಟ್ಟಳಾ ಎಂದು ಡ್ರೆಸ್ಅಪ್ ಆಗಿ ಬೆಡ್ ಹತ್ತಿರ ಬಂದ. ಹಾಂ, ಇವತ್ತೆಲ್ಲ ತುಂಬ ಓಡಾಡಿದ್ದಾಳೆ ಅನ್ನಿಸುತ್ತೆ, ನೋಡ್ನೋಡ್ತಿದ್ದಂತೆಯೇ ನಿದ್ರೆ ಮಾಡಿಬಿಟ್ಟಳು ಎಂದಳು ಸಾಹಿತ್ಯ. ಕ್ಯೂಟಿ ಪಕ್ಕದಲ್ಲಿ ಕುಳಿತು ಅವಳನ್ನು ಮುದ್ದಾಗಿ ನೋಡುತ್ತಾ, ಡಾರ್ಲಿಂಗ್, ನನ್ನ ಏಂಜಲ್ಗೆ ಪ್ರತಿದಿನ ದೃಷ್ಟಿ ತೆಗೆಯುತ್ತೀರಾ ಎಂದು ಕೇಳಿದ ತಾರಕ್. ಹಾಂ, ಅಮ್ಮ ತೆಗೆಯುತ್ತಾರೆ ಬಿಡು ತಾರಕ್, ನಿನ್ನ ಮಗಳಿಗೆ ಯಾವುದೇ ದೃಷ್ಟಿ ತಾಗುವುದಿಲ್ಲ, ಭಯಪಡಬೇಡ ಎಂದಳು ಸಾಹಿತ್ಯ. ಇದು ಭಯವಲ್ಲ ಡಾರ್ಲಿಂಗ್, ಜಾಗ್ರತೆ.
ಇಷ್ಟು ದಿನ ನಾನು ಇಲ್ಲದೆ ಹೇಗಿದ್ದಳೋ ಗೊತ್ತಿಲ್ಲ. ಆದರೆ ನಾನೇನೋ ಅವಳ ಲೈಫ್ಗೆ ಬಂದ ಮೇಲೆ ಅವಳು ಸಣ್ಣ ತೊಂದರೆ ಪಟ್ಟರೂ ಈ ಹೃದಯ ತಡೆದುಕೊಳ್ಳುವುದಿಲ್ಲ ಎಂದು ಭಾವುಕನಾದ ತಾರಕ್. ತಾರಕ್ ಕೈ ಹಿಡಿದು it's okay Tarak ಎಂದು ಒಮ್ಮೆ ಆ ಕೈಯನ್ನು ಒತ್ತಿ ಹೇಳಿದಳು ಸಾಹಿತ್ಯ. ನಂತರ ತಾರಕ್ ಮುಕ್ತನಾಗುತ್ತಾ ಸಾಹಿತ್ಯ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಅವಳ ಕಣ್ಣುಗಳಲ್ಲಿ ನೋಡುತ್ತಾ, ಡಾರ್ಲಿಂಗ್, ನಾನು ಆ ದಿನ ರಾತ್ರಿ ನಿನ್ನೊಂದಿಗೆ ಅಷ್ಟು ವೈಲ್ಡ್ ಆಗಿ ಬಿಹೇವ್ ಮಾಡಿದೆ ಅಂದರೆ ಅಸಲಿಗೆ ನಂಬಲು ಸಾಧ್ಯವಾಗುತ್ತಿಲ್ಲ. ನಿನ್ನನ್ನು ನಾನು ಹೊಡೆದಿದ್ದೇನಾ? ಆ ದಿನ ನಾನು ಏನು ಮಾಡಿದ್ದೆನೋ ನನಗೆ ನೆನಪೇ ಇಲ್ಲ. ಪ್ರಾಮಿಸ್ ಆಗಿ ಹೇಳ್ತಿದ್ದೀನಿ, ನನ್ನನ್ನು ನಂಬು ಪ್ಲೀಸ್. ನಾನು ಯಾವಾಗಲೂ ಒಬ್ಬ ಹುಡುಗಿಯ ಜೊತೆ ಅಲ್ಲ, ಒಬ್ಬ ಹುಡುಗಿಗೆ ಇಷ್ಟವಿಲ್ಲದೆ ಕನಿಷ್ಠ ರಾಂಗ್ ಆಗಿಯೂ ಟಚ್ ಮಾಡಿಲ್ಲ. ಅವರೇ ಇಷ್ಟಪಟ್ಟು ಬಂದರೆ ಹೊರತು ನಾನೇ ಯಾವಾಗಲೂ ಸ್ಟೆಪ್ ತೆಗೆದುಕೊಂಡಿಲ್ಲ. ನಾನು ಹುಡುಗಿಯರೊಂದಿಗೆ ಫಿಸಿಕಲ್ ಆಗಿ ಸೇರಿದ್ದೇನೆ ಅಂದರೆ ಅದು ಅವರ ಇಷ್ಟದಿಂದಲೇ. ಅವರೊಂದಿಗೆ ಫಿಸಿಕಲ್ ರಿಲೇಷನ್ ಮೇಂಟೈನ್ ಮಾಡಿದ್ದೇನೆ ಹೊರತು ಯಾರೊಂದಿಗೂ ಹಾರ್ಮ್ ಆಗಿ ಬಿಹೇವ್ ಮಾಡಿಲ್ಲ. ಆ ದಿನದ ನಂತರ ಬೆಳಿಗ್ಗೆಯೂ ನನಗೆ ತಿಳಿದಿರಲಿಲ್ಲ ಅದಕ್ಕೂ ಹಿಂದಿನ ರಾತ್ರಿ ನಡೆದ ಇಂಟಿಮೇಷನ್ ನಿನ್ನೊಂದಿಗೆ ಎಂದು. ನೀನು ಹೋಗುವ ದಿನ ನಾನು ಮಾತನಾಡಿದ ಸಂಭಾಷಣೆ ಪೂರ್ತಿಯಾಗಿ ಬೇರೆ, ನೀನು ಅರ್ಥ ಮಾಡಿಕೊಂಡಿದ್ದು ಬೇರೆ. ಸಣ್ಣ ಕಮ್ಯುನಿಕೇಷನ್ ಗ್ಯಾಪ್ನಿಂದ ಇಷ್ಟೆಲ್ಲ ಆಯಿತು ಎಂದು ಒಂದು ಕೈಯಿಂದ ಸಾಹಿಯ ಕೈ ಹಿಡಿದು ಮತ್ತೊಂದು ಕೈಯಿಂದ ಅವಳ ಕೆನ್ನೆಯ ಮೇಲೆ ಕೈಯಿಟ್ಟು ಬೇಸರದಿಂದ ಹೇಳಿದ ತಾರಕ್. ಸಾಹಿ ತನ್ನ ಕೆನ್ನೆಯ ಮೇಲಿದ್ದ ತಾರಕ್ ಕೈಯನ್ನು ಹಿಡಿದು, ಆ ದಿನ ನೀನು ಪೂರ್ಣ ಪ್ರಜ್ಞೆಯಲ್ಲೇ ಇದ್ದೆ ತಾರಕ್, ನಿನಗೇನೂ ಗೊತ್ತಿಲ್ಲ ಅಂದರೆ ನಾನು ಹೇಗೆ ನಂಬಲಿ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ಬಿಟ್ಟು ಬಿಡು ತಾರಕ್, ಆಗಿದ್ದೆಲ್ಲ ಆಗಿ ಹೋಯಿತು ಎಂದು ಟಾಪಿಕ್ ಡೈವರ್ಟ್ ಮಾಡುತ್ತಾ ನಡಿ ಡಿನ್ನರ್ ಮಾಡೋಣ ಎಂದಳು. ತಾರಕ್ ಸಾಹಿಯ ಕೈ ಹಿಡಿದುಕೊಂಡು, ನೀನು ನನ್ನನ್ನು ನಂಬುತ್ತಿಲ್ಲ ಅಲ್ವಾ ಡಾರ್ಲಿಂಗ್, ಆದರೆ ನಾನು ನಿಜ ಹೇಳುತ್ತಿದ್ದೇನೆ. ಆ ದಿನ ಅಸಲಿಗೆ ನನಗೇನಾಯಿತೆಂದು ನನಗೆ ತುಂಬ ದಿನಗಳ ನಂತರ ನೆನಪಿಗೆ ಬಂದಿದೆ. ಎಷ್ಟು ಡ್ರಿಂಕ್ ಮಾಡಿದರೂ ಕೂಡ ಪ್ರಜ್ಞೆಯಲ್ಲಿರುವ ನಾನು ಆ ದಿನ ಡ್ರಿಂಕ್ ಮಾಡದೆಯೇ ಹಾಗೆ ಮಂಪರಿಗೆ ಹೇಗೆ ಹೋದೆನೋ ಇಂದಿಗೂ ಗೊತ್ತಾಗುತ್ತಿಲ್ಲ. ಪ್ಲೀಸ್ ನನ್ನನ್ನು ನಂಬು ಎಂದ ತಾರಕ್. ಹಾಂ, ನಂಬುತ್ತಿದ್ದೇನೆ, ಓಕೆನಾ, ನಡಿ ಡಿನ್ನರ್ ಮಾಡೋಣ ಎಂದು ಬೆಡ್ನಿಂದ ಇಳಿದು ಮುಂದೆ ನಡೆದಳು ಸಾಹಿತ್ಯ. ಹೋಗುತ್ತಿದ್ದ ಸಾಹಿಯನ್ನು ನೋಡುತ್ತಾ, ನಿನ್ನನ್ನು ಹೇಗೆ ನಂಬಿಸಬೇಕೆಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಅಂದುಕೊಂಡು ಕ್ಯೂಟಿಯನ್ನು ಒಮ್ಮೆ ನೋಡಿ ಅವಳಿಗೆ ಬ್ಲಾಂಕೆಟ್ ಹೊದಿಸಿ ಕೆಳಗೆ ಬೀಳದಂತೆ ಸುತ್ತಲೂ ಪಿಲ್ಲೋಸ್ ಅಂದರೆ ದಿಂಬುಗಳನ್ನು ಎಸಿ ಅಡ್ಜಸ್ಟ್ ಮಾಡಿ ಮತ್ತೊಮ್ಮೆ ಮಗಳಿಗೆ ಮುತ್ತು ಕೊಟ್ಟು ಕೆಳಗೆ ಹೋದ ತಾರಕ್. ಮರುದಿನವೂ ಸಾಹಿತ್ಯ ಹಾಗೆಯೇ ಸ್ವಲ್ಪ ಡಲ್ ಆಗಿದ್ದರೂ ತಾರಕ್ನನ್ನು ಸಂಪೂರ್ಣವಾಗಿ ದೂರವಿಡುತ್ತಿರಲಿಲ್ಲ. ಶೂಟಿಂಗಿಗೆ ಹೋಗುವ ಮೊದಲು ಸಾಹಿಯೊಂದಿಗೆ, ಡಾರ್ಲಿಂಗ್, ಇಂದು ನೀನು ಕೂಡ ನನ್ನ ಜೊತೆ ಶೂಟ್ಗೆ ಬರಬೇಕು ಅಂದ. ನಾನಾ? ಯಾಕೆ ತಾರಕ್ ಅಂದ್ಲು. ಮುಂದಿನ ವಾರ ನನಗೆ ಫಾರಿನ್ ಶೆಡ್ಯೂಲ್ ಇದೆ. ನೀನು ಕ್ಯೂಟಿ ಕೂಡ ನನ್ನ ಜೊತೆ ಬರಬೇಕು. ಅದಕ್ಕಾಗಿ ನಿಮಗೆ ವೀಸಾ, ಪಾಸ್ಪೋರ್ಟ್ ತೆಗೆಸಬೇಕು ಎಂದ ತಾರಕ್. ನಾವಾ? ನಾವೇಕೆ ತಾರಕ್ ಅಂದ್ಲು. ಅರೆ, ನೀವಿಲ್ಲದೆ ಹೇಗೆ ಡಾರ್ಲಿಂಗ್? ನಾನು ಎಲ್ಲಿಗೆ ಹೋದರೂ ನೀವು ಕೂಡ ನನ್ನ ಹಿಂದೆಯೇ ಇರಲೇಬೇಕು ಅಂದ. ಯಾಕೆ ತಾರಕ್, ನಾವು ಅನಾವಶ್ಯಕವಾಗಿ ಅಲ್ಲಿಗೆ ಅಂದ್ಲು. ಸಾಹಿಯ ಮುಂದೆ ಹೋಗಿ ತನ್ನ ಅಂಗೈಯಲ್ಲಿ ಅವಳ ಮುಖ ಹಿಡಿದು, ಅನಾವಶ್ಯಕವೇ? ನೀವು ಅನಾವಶ್ಯಕ ಡಾರ್ಲಿಂಗ್. ನನ್ನ ಜೀವನದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ಸ್ ನೀವು. ನನ್ನ ಪೋಷಕರು ಮಾತ್ರ. ಅಂಥದರಲ್ಲಿ ನೀವು ಅನಾವಶ್ಯಕವೇನು? ಇನ್ಮುಂದೆ ಹಾಗೆ ಅನ್ನಬೇಡ. ನೀನು ಕ್ಯೂಟಿ ಕೂಡ ನನ್ನ ಜೊತೆ ಬರುತ್ತಿದ್ದೀರಿ ಅಷ್ಟೇ ಎಂದು. ಹಾಂ, ಬೇಗ ರೆಡಿಯಾಗು ಡಾರ್ಲಿಂಗ್. ನನ್ನ ಏಂಜಲನ್ನು ನಾನು ರೆಡಿ ಮಾಡುತ್ತೇನೆ ಬಿಡು ಎಂದು ಕೌಸಲ್ಯ ಅವರಿಗೆ ಫೋನ್ ಮಾಡಿ ಕ್ಯೂಟಿಯನ್ನು ಅವರ ರೂಮಿಗೆ ಕಳುಹಿಸಲು ಹೇಳಿದ. ನಂತರ ಮೂವರು ಶೂಟಿಂಗಿಗೆ ಹೋಗಿ ಅಲ್ಲೇ ಕ್ಯೂಟಿ ಪಾಸ್ಪೋರ್ಟ್, ವೀಸಾ ಮತ್ತು ಸಾಹಿಗೆ ಸಂಬಂಧಿಸಿದ ವಿವರಗಳನ್ನು ಕೂಡ ಬದಲಾಯಿಸಿದ. ಅಂದರೆ ಅದಕ್ಕೂ ಮೊದಲು ಅವುಗಳಲ್ಲಿ ಸಾಹಿಯ ಮದುವೆಗೆ ಹಿಂದಿನ ಸ್ಟೇಟಸ್ ಇದ್ದಿದ್ದರಿಂದ ಮತ್ತೆ ಎಲ್ಲವನ್ನ ಹೊಸದಾಗಿ ಮಾಡಿಸಿದ ತಾರಕ್ ಐಡೆಂಟಿಫಿಕೇಷನ್ನೊಂದಿಗೆ. ಹಾಗೆ ದಿನಗಳು ಕಳೆದರೂ ಸಾಹಿಯಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ತಾರಕ್ನಿಂದ ಸ್ವಲ್ಪ ದೂರವಾಗಿಯೇ ಇರುತ್ತಿದ್ದಳು. ಕ್ಯೂಟಿ ವಿಷಯದಲ್ಲಿ ಹೊರತು ತಾರಕ್ ಜೊತೆ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ತಾರಕ್ಗೆ ಅದು ಇಷ್ಟವಾಗುತ್ತಿರಲಿಲ್ಲ. ಹಾಗೆಂದು ಸಾಹಿಯನ್ನು ಒತ್ತಾಯಿಸಲು ಆಗುತ್ತಿರಲಿಲ್ಲ. ಸಾಹಿಯನ್ನು ಮತ್ತೆ ಮೊದಲಿನಂತೆ ಹೇಗೆ ಬದಲಾಯಿಸಬೇಕೆಂದು ಪ್ರಯತ್ನಗಳನ್ನು ಮಾಡುತ್ತಲೇ ಇದ್ದ. ಹಿರಿಯರ ಮುಂದೆ ಸಾಮಾನ್ಯವಾಗಿ ಇದ್ದರೂ ರೂಮಿನಲ್ಲಿ ಮಾತ್ರ ಮಾತುಗಳೇ ವಿರಳವಾಗಿದ್ದವು ಸಾಹಿತ್ಯಗೆ. ಹೀಗಿರುವಾಗಲೇ ಫಾರಿನ್ ಶೆಡ್ಯೂಲ್ ಹತ್ತಿರ ಬಂತು. ಫಾರಿನ್ ಅಂದ ಕೂಡಲೇ ಕ್ಯೂಟಿ ಸಂತೋಷದಿಂದ ಕೂಗುತ್ತಿದ್ದಳು. ಸಾಹಿ ಮಾತ್ರ ಕ್ಯೂಟಿ ಆನಂದದಲ್ಲಿಯೇ ತನ್ನ ಸಂತೋಷವನ್ನು ಕಂಡುಕೊಳ್ಳುತ್ತಿದ್ದಳು. ಸಾಹಿ ಮತ್ತು ಕ್ಯೂಟಿ ಫಾರಿನ್ಗೆ ಬರುವುದಿಲ್ಲ. ಅಲ್ಲೇ ತಾರಕ್ನನ್ನು ಹೇಗಾದರೂ ತನ್ನವನನ್ನಾಗಿ ಮಾಡಿಕೊಳ್ಳಬಹುದೆಂದು ಪ್ಲಾನ್ ಮಾಡಿಕೊಂಡಿದ್ದ ಕಾವೇರಿ ಆಸೆಗಳೆಲ್ಲ ನೀರು ಪಾಲಾಗುವಂತೆ ಅವರೆಲ್ಲರೂ ಕೂಡ ಬರುತ್ತಾರೆ ಎಂದು ತಾರಕ್ ಡೈರೆಕ್ಟರ್ಗೆ ಹೇಳುವುದನ್ನು ಕೇಳಿ ಕೋಪದಿಂದ ಉಸಿರು ಬಿಡುತ್ತಾಳೆ. ಫಾರಿನ್ಗೆ ಹೊರಡುವ ದಿನ ಬೆಳಿಗ್ಗೆ ಕ್ಯೂಟಿಯನ್ನು ಮೊದಲೇ ರೆಡಿ ಮಾಡಿ ಹಿರಿಯರಿಗೆ ಒಪ್ಪಿಸಿ ಬಂದ ತಾರಕ್ ಕನ್ನಡಿ ಮುಂದೆ ನಿಂತು ಯಾವುದೋ ಯೋಚನೆಯಲ್ಲಿ ತಲ್ಲೀನಳಾಗಿದ್ದ ಸಾಹಿಯನ್ನು ನೋಡಿ ತಾರಕ್ ಸಣ್ಣದಾಗಿ ನಿಟ್ಟುಸಿರು ಬಿಟ್ಟು ಹಿಂದಿನಿಂದ ಹೋಗಿ ಅವಳನ್ನು ಬ್ಯಾಕ್ ಹಗ್ ಮಾಡಿದ. ತಾರಕ್ ಕೈಗಳ ಸ್ಪರ್ಶಕ್ಕೆ ತಟ್ಟನೆ ಪ್ರಜ್ಞೆಗೆ ಬರುತ್ತಾ, ಹಿಂದಿರುಗುತ್ತಿದ್ದ ಸಾಹಿಯ ಆ ಪ್ರಯತ್ನವನ್ನು ಮಧ್ಯದಲ್ಲೇ ನಿಲ್ಲಿಸುತ್ತಾ ಹಾಗೆಯೇ ಅಪ್ಪಿಕೊಂಡು ಅವಳ ಸೊಂಟದ ಸುತ್ತ ಕೈಗಳನ್ನು ಬಿಗಿದು ಭುಜದ ಮೇಲೆ ಗಲ್ಲವನ್ನು ಹೊರುತ್ತಾ, ಏನು ಡಾರ್ಲಿಂಗ್, ಯಾವುದೋ ಯೋಚನೆ ಮಾಡ್ತಾ ಇದ್ದೀಯಾ ಅಂದ. ಅವನ ಕೈಗಳ ಮೇಲೆ ಕೈಯಿಟ್ಟು, ಏನಿಲ್ಲ ತಾರಕ್. ಫ್ಲೈಟ್ಗೆ ಟೈಮ್ ಆಗುತ್ತಿರಬಹುದು, ಹೋಗೋಣವಾ ಎಂದಳು. ಏನಿಲ್ಲದೆ ಇದ್ದರೆ ನಾನು ಇಲ್ಲಿಗೆ ಬರುವವರೆಗೆ ಗಮನವೇ ಇಲ್ಲದೆ ಇರುತ್ತಿರಲಿಲ್ಲ ಅಲ್ವಾ ಡಾರ್ಲಿಂಗ್ ಎಂದ. ಏನಿದೆ ನನ್ನೊಂದಿಗೆ ಹೇಳು ಡಾರ್ಲಿಂಗ್ ಎಂದು ರಿಕ್ವೆಸ್ಟಿಂಗ್ ಟೋನ್ನಲ್ಲಿ ಕೇಳಿದ. ಸಾಹಿತ್ಯ ಹಿಂದಿರುಗಿ, ನಿಜ ತಾರಕ್, ಏನಿಲ್ಲ ಅಂತ ಹೇಳ್ತಿದ್ದೀನಿ ಅಲ್ವಾ, ಇನ್ನು ಹೋಗೋಣವಾ ಎಂದು ಮುಂದೆ ಸಾಗಲು ಪ್ರಯತ್ನಿಸುತ್ತಿದ್ದಾಗ ಸಾಹಿಯ ಕೈ ಹಿಡಿದು ನಿಲ್ಲಿಸಿ ತನ್ನ ಮುಂದಕ್ಕೆ ಎಳೆದುಕೊಂಡು, ನೀನು ಹೇಳದಿದ್ದರೂ ನನಗೆ ಗೊತ್ತು ಸಾಹಿತ್ಯ, ನೀನು ಆ ರಾತ್ರಿ ನಡೆದ ಘಟನೆಯಿಂದ ಹೊರಗೆ ಬರಲು ಸಾಧ್ಯವಾಗುತ್ತಿಲ್ಲ. ಆದರೆ ನಿನಗೆ ಹೇಗೆ ಮನವರಿಕೆ ಮಾಡಿಸಬೇಕೆಂದು ನನಗೆ ತಿಳಿಯುತ್ತಿಲ್ಲ. ಅಸಲಿಗೆ ಆ ದಿನ ನಡೆದಿದ್ದೆಲ್ಲ ನನಗೆ ತಿಳಿಯದೆ, ನಾನು ಪ್ರಜ್ಞೆಯಲ್ಲಿ ಇಲ್ಲದೆ ನಡೆದು ಹೋಯಿತು. ಇಂದಿಗೂ ನಾನು ಆ ರಾತ್ರಿ ಏಕೆ ಅಷ್ಟು ವೈಲ್ಡ್ ಆಗಿ ವರ್ತಿಸಿದೆ, ಏಕೆ ಅಷ್ಟು ಮಂಪರಾಗಿದ್ದೆ ಎಂದು ಅಸಲಿಗೆ ಅರ್ಥವಾಗುತ್ತಿಲ್ಲ ಎಂದನು ಬೇಸರದಿಂದ. ತಾರಕ್ ಕಣ್ಣುಗಳಲ್ಲಿ ಪ್ರಾಮಾಣಿಕತೆ ಕಾಣುತ್ತಿತ್ತು. ಆದರೆ ಆ ದಿನ ನಡೆದಿದ್ದು ಕೂಡ ಸುಳ್ಳಲ್ಲ. ಆದರೆ ಅದೇ ಹೇಗೆ ಸಾಧ್ಯ ಎಂದು ಯೋಚಿಸುತ್ತಿದ್ದ ಸಾಹಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬಂದು, ತಾರಕ್, ಏನೋ ನನಗೆ ನೀನು ಹೇಳುತ್ತಿರುವುದು ನಿಜವೇ ಎಂದು ಅನ್ನಿಸುತ್ತಿದೆ. ಆದರೆ ಆ ದಿನ ನಡೆದಿದ್ದು ಕೂಡ ನಿಜವೇ. ಆದರೆ ಎಲ್ಲೋ ಒಂದು ತಪ್ಪು ನಡೆದಿದೆ ಎಂದು ಅನ್ನಿಸುತ್ತಿದೆ ಎಂದಳು ಸಾಹಿತ್ಯ. ತಪ್ಪಾ? ಅಂದರೆ ಏನು ಸಾಹಿತ್ಯ ಎಂದು ಕೇಳಿದ ತಾರಕ್. ಅಂದರೆ ಆ ದಿನ ನಡೆದ ವಿಷಯದಲ್ಲಿ ನನಗೆ ಒಬ್ಬರ ಮೇಲೆ ಡೌಟ್ ಇದೆ. ನಾನು ಹೇಳಿದರೆ ನಂಬುತ್ತೀಯಾ ಎಂದಳು. ಅದೇನು, ನೀನು ಹೇಳಿದರೆ ನಾನು ನಂಬುತ್ತೇನೆಯೇ? ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದ ತಾರಕ್. ಯಾವುದೇ ಇಬ್ಬರ ನಡುವೆ ಸ್ಟ್ರಾಂಗ್ ರಿಲೇಷನ್ ಬಿಲ್ಡ್ ಆಗಬೇಕಾದರೆ ಮೊದಲ ಸ್ತಂಭ ನಂಬಿಕೆ ಮಾತ್ರ ತಾರಕ್. ಬಟ್ ನಮ್ಮ ದುರದೃಷ್ಟವೇನೆಂದರೆ ನಮ್ಮ ಮೊದಲ ಮೀಟಿಂಗ್ನಿಂದ ನಮ್ಮ ನಡುವೆ ಆ ನಂಬಿಕೆಯೇ ಇಲ್ಲ. ಎಲ್ಲೋ ಸಣ್ಣದಾಗಿ ಮೊಳಕೆ ಒಡೆಯುತ್ತಿದ್ದ ನಂಬಿಕೆಯನ್ನು ನಮ್ಮ ಜೀವನಕ್ಕೆ ನಮ್ಮ ಅನುಮತಿ ಇಲ್ಲದೆ ಬಂದು ಸುನಾಮಿಯನ್ನು ಸೃಷ್ಟಿಸಿದ ಆ ರಾತ್ರಿ ಆ ಬೀಜವನ್ನು ಕನಿಷ್ಠ ಮೊಳಕೆಯಾಗಿಯೂ ರೂಪಾಂತರಗೊಳ್ಳಲು ಬಿಡಲಿಲ್ಲ ಎಂದಳು ಸಾಹಿತ್ಯ. ಸಾಹಿಯ ಮಾತುಗಳಿಗೆ ತಾರಕ್ ಮನಸ್ಸಿನಲ್ಲೇ ಬೇಸರ ಪಡುತ್ತಿದ್ದರೆ ತಾರಕ್ ಮತ್ತೆ ಡಲ್ ಆಗುವುದನ್ನು ನೋಡಿ, ಆಗಿದ್ದೇನೋ ಆಗಿ ಹೋಯಿತು ಬಿಡು ತಾರಕ್. ಈಗ ನಾನು ಹೇಳುವುದನ್ನು ನೀನು ಸ್ವಲ್ಪ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೀಯಾ ಅಲ್ವಾ ಎಂದಳು. ಹೇಳಿ ನೋಡು ಸಾಹಿ ಎಂದ ತಾರಕ್. ಅದು ನನಗೇನೋ ನಮ್ಮಿಬ್ಬರ ನಡುವೆ ನಮಗೇ ತಿಳಿಯದೆ ನಡೆದ ಆ ರಾತ್ರಿಗೆ ಕಾರಣ ಕಾವೇರಿ ಇರಬಹುದೆಂದು ಅನ್ನಿಸುತ್ತಿದೆ ಎಂದು ತನ್ನ ಅನುಮಾನವನ್ನು ತಾರಕ್ ಮುಂದೆ ಇಟ್ಟಳು ಸಾಹಿತ್ಯ.
ಹೌದಾ? ಆದರೆ ಹಾಗೆ ಹೇಗೆ ಹೇಳಲು ಸಾಧ್ಯ ಸಾಹಿತ್ಯ? ನಾನು ಆ ದಿನದ ಫುಟೇಜ್ ಎಲ್ಲ ನೋಡಿದೆನು. ನನಗೆ ಎಲ್ಲೂ ಹಾಗೆ ಅನ್ನಿಸಲಿಲ್ಲ ಅಲ್ವಾ ಎಂದ. ಹಾಗೆ ನಡೆದ ಮರುದಿನ ಬೆಳಿಗ್ಗೆ ಕಾವೇರಿ ತನ್ನೊಂದಿಗೆ ಮಾತನಾಡಿದ ಮಾತುಗಳೆಲ್ಲವನ್ನೂ ಹೇಳಿದಳು ಸಾಹಿತ್ಯ. ಆ ದಿನ ನಾನು ನಿನ್ನನ್ನು ಭೇಟಿಯಾಗುತ್ತೇನೆ ಅಂದರೆ ತಾನೇ ನನಗೆ ತಾರಕ್ಗೆ ಇಂಥವೆಲ್ಲ ಇಷ್ಟವಿರುವುದಿಲ್ಲ, ನಮ್ಮ ಕಲ್ಚರ್ನಲ್ಲಿ ಇವೆಲ್ಲ ಕಾಮನ್ ಎಂದು ಹೇಳಿದ್ದಾಳೆಂದು, ಇನ್ನೂ ಆ ದಿನ ತನ್ನನ್ನು ಹೇಗೆ ಅವಮಾನಿಸಿದಳು ಎಲ್ಲವನ್ನೂ ಹೇಳಿದಳು. ತಾರಕ್ ತಕ್ಷಣ ಸಾಹಿಯನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ಅವಳ ಭುಜವನ್ನು ಹಿಡಿದು, ಹಾಗಾದರೆ ಇವೆಲ್ಲ ನನಗೆ ಮೊದಲೇ ಏಕೆ ಹೇಳಲಿಲ್ಲ ಸಾಹಿ ಎಂದ ಕೋಪದಿಂದ ಕೆಂಪಾದ ನೋಟದೊಂದಿಗೆ. ಅಂದರೆ ಏನೇ ಆದರೂ ಅವಳು ನಿನಗೆ ಬೆಸ್ಟ್ ಫ್ರೆಂಡ್. ಮೇಲಾಗಿ ಬೆಡ್ ಶೇರ್ ಮಾಡಿಕೊಳ್ಳುತ್ತಿದ್ದೀರಿ ಅಲ್ವಾ ನೀವಿಬ್ರೂ? ನನ್ನ ಮಾತು ನಂಬುತ್ತೀಯೋ ಇಲ್ಲವೋ ಎಂದು ಹೇಳಲಿಲ್ಲ ಎಂದಳು ಸಾಹಿ. ಸಾಹಿಯ ಮಾತಿಗೆ ತಾರಕ್ ಕೋಪದಿಂದ ಅವಳನ್ನು ಬಿಟ್ಟು, ಓಕೆ then, ನಿನಗೆ ನಂಬಿಕೆ ಇಲ್ಲದೆ ಹೇಳಲಿಲ್ಲ ಅಲ್ವಾ ನನಗೆ? ನಿನಗೆ ಆ ನಂಬಿಕೆಯನ್ನು ಮೂಡಿಸಿದಾಗ ಮಾತನಾಡುತ್ತೇನೆ ಎಂದು ಹೇಳಿ ನಡಿ ಹೋಗೋಣ ಎಂದು ಸಾಹಿಯನ್ನು ಕರೆದುಕೊಂಡು ಕೆಳಗೆ ಹೋದ ತಾರಕ್. ಕೆಳಗೆ ಹೋಗಿ ಕ್ಯೂಟಿಯೊಂದಿಗೆ ಮೂವರು ಹೊರಟು ಏರ್ಪೋರ್ಟ್ಗೆ ತಲುಪಿದರು. ಅಲ್ಲಿ ಆಗಲೇ ಕಣ್ಣುಗಳಲ್ಲಿ ದೀಪ ಹಚ್ಚಿಕೊಂಡು ಕಾಯುತ್ತಿದ್ದ ಕಾವೇರಿಯನ್ನು ಕಿಂಚಿತ್ತೂ ಗಮನಿಸದೆ ಕಾವೇರಿಗೆ ಒಂದು ಆಟಿಟ್ಯೂಡ್ ಸ್ಮೈಲ್ ನೀಡಿ ತನ್ನ ವೈಫ್ ಮತ್ತು ಡಾಟರ್ನೊಂದಿಗೆ ಫ್ಲೈಟ್ ಹತ್ತಿದ ತಾರಕ್. ಈ ಸ್ಟೋರಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.